ಬಾ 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 ಬಾ, ಎಲ್ಲಿ ನೋಡಿದ್ರೂ ಹಳ್ಳಿಕಾರ್ ಹಳ್ಳಿಕಾರ್ ಹಳ್ಳಿಕಾರ್. ಈ ಹಳ್ಳಿಕಾರ್ ಸಂಭ್ರಮವನ್ನು ನೋಡಲಿಕ್ಕೆ ಎರಡು ಕಣ್ಣು ನಿಜವಾಗ್ಲೂ ಸಾಲದು ಅನಿಸುತ್ತೆ. ನಮಸ್ಕಾರ ವೀಕ್ಷಕರೇ, ಈ ದಿನ ಸೋಮವಾರ ಸಿದ್ಧಗಂಗಾ ಜಾತ್ರೆಯ ತುಂಬು ಪರಿಷೆ. ಆ ತುಂಬು ಪರಿಷೆಯ ನಿಮಗೋಸ್ಕರ ನಾನು ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಎಲ್ಲಿ ನೋಡಿದ್ರೂ ಹಳ್ಳಿಕಾರ್ ಹಳ್ಳಿಕಾರ್, ಒಂದಕ್ಕಿಂತ ಒಂದು ಸುಂದರವಾದ ಹಳ್ಳಿಕಾರ್ ತಳಿಗಳು. ನಿಮಗೆ ನಮ್ಮ ವಿಡಿಯೋ ಇಷ್ಟ ಆದರೆ ಮಾತ್ರ ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಇದು ಜಸ್ಟ್ ಒಂದು ಕಡೆ ಮಾತ್ರ ನಾನು ತೋರಿಸ್ತಾ ಇರೋದು, ಎಲ್ಲ ಒಂದು ಫ್ರೇಮಲ್ಲಿ ತೋರಿಸ್ಲಿಕ್ಕೆ ಕಷ್ಟ. ಅಷ್ಟು ತುಂಬು ಪರಿಚಯ ಇವತ್ತು. ಈ ರೀತಿಯ ಒಂದು ಹಳ್ಳಿಕಾರ್ ಸಂಭ್ರಮವನ್ನು ನೋಡಲಿಕ್ಕೆ ನಿಜವಾಗ್ಲೂ ಅದೃಷ್ಟ ಮಾಡಿರಬೇಕು ಅಂತ ನಾನು ಅಂದ್ಕೊತೀನಿ. ಮತ್ತು ನಮ್ಮ ಗೋಪೋಷಕರಿಗೆ ಮತ್ತು ನಮ್ಮ ತಳಿಗಾರರಿಗೆ ಎಷ್ಟು thanks ಹೇಳಿದ್ರು, ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು. ಯಾಕೆಂದರೆ ಅವರು ನಮಗೋಸ್ಕರ ಈ ಒಂದು ಸಂಸ್ಕೃತಿಯನ್ನು ಉಳಿಸ್ಕೊಟ್ಟಿದ್ದಾರೆ, ಹಾಗೆ ಈ ಒಂದು ಪರಂಪರೆಯನ್ನು ಕಟ್ಟಿಕೊಟ್ಟಿದ್ದಾರೆ. ಸೊ ಅವ್ರಿಗೆ ನಾವೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಬೇಕು, ಶುಭಾಶಯಗಳನ್ನ ಹೇಳಬೇಕು. ಸೊ ನೀವು ಕೂಡ ಹೇಳ್ಬೋದು ಕಾಮೆಂಟ್ಸ್ ಮುಖಾಂತರ ಅವ್ರಿಗೆ ಧನ್ಯವಾದ ಹೇಳಿ. ಅವರು ನಮ್ಮ ವಿಡಿಯೋ ನೋಡ್ತಾ ಇರ್ತಾರೆ, ಎಲ್ರಿಗೂ ತಲುಪುತ್ತೆ ನಿಮ್ಮ ಧನ್ಯವಾದಗಳು. ದಯವಿಟ್ಟು ಎಲ್ಲರೂ ಕಾಮೆಂಟ್ಸ್ ಮಾಡಿ, ಅವ್ರಿಗೆ ಧನ್ಯವಾದ ತಿಳಿಸೋಣ, ಆಯಿತಾ? ಎಲ್ಲ ಹಳ್ಳಿಕಾರ್ ತಳಿಗಾರರಿಗೆ ಜೈ ಅಂತ ಹೇಳ್ತಾ, ಎಲ್ಲ ಗೋಪೋಷಕರಿಗೆ ಧನ್ಯವಾದಗಳನ್ನು ಹೇಳ್ತಾ ಬನ್ನಿ ಇವತ್ತಿನ ಒಂದು ಎಪಿಸೋಡನ್ನು ಪ್ರಾರಂಭ ಮಾಡೋಣ. ನಿಮ್ದಾ? ಬನ್ನಿ, ಪಕ್ಕ ಬನ್ನಿ. ಯಾವೂರಣ್ಣ?
ನಮ್ಮ ಮಂಡ್ಯ ಕೊಪ್ಪ ಸರ್.
ಕೊಪ್ಪದವರಾ? ಹಾಂ ಹಾಂ ಹಾಂ. ಯಾವತ್ತು ನಿನ್ನೆ ಬಂದ್ರಾ?
ಈಗ ಸರ್.
ಇನ್ನು ಈಗ ಬರ್ತಾ ಇದ್ದೀರಾ? ಓ, ಇವತ್ತು ಬರ್ತಾ ಇದ್ದೀರಾ ಇನ್ನು?
ಹಾಂ, ಈಗ.
ಹಾಂ. ಎಷ್ಟೆಲ್ಲ?
ಎರಡಲ್ಲಿ ನಾಲ್ಕಲ್ಲು.
2 4. ಹಾಂ ಹಾಂ. ಏನು ಹೇಳ್ತೀರಾ ಪರ?
ಇವು 1.20.
1.20. ಹಾಂ ಹಾಂ ಹಾಂ. ಅಲ್ಲಿ ನಿಮ್ಮ ಕಡೆ ಯಾವ ಜಾತ್ರೆಗಳು ನಡೀಲಿಲ್ವಾ?
ನಡೀತೆ ಸರ್, ಬಸವನಗುಡಿ.
ಆಯ್ತಲ್ಲ ಅದು?
ಆಯ್ತು.
ಹಾಂ, 1.20 ಹೇಳ್ತೀರಾ? ಹಾಂ. ನಿಮ್ಮ ಮೊಬೈಲ್ ನಂಬರ್ ಇದೆಯಾ?
ಹಾಂ.
ಹೇಳಿ ಒಂದ್ಸರಿ. ತಮ್ಮಣ್ಣ ಅಂತ ಇದೆಯಲ್ಲ ಅದಾ?
ಹಾಂ, ತಮ್ಮಣ್ಣ ಸರ್.
ಹಾಂ, 8 9. ಓಕೆ ಓಕೆ, ಆಯಿತು. ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ. ಎರಡು ನಿಮ್ಮದೇ ಅಲ್ವಾ?
ಹ್ಞೂ ಸರ್.
ಚೆನ್ನಾಗಿದ್ದಾನೆ. ಅಣ್ಣ, ನಿಮ್ಮ ಹೆಸರು ಹೇಳಿ?
ರಾಜಣ್ಣ ಅಂತ.
ರಾಜಣ್ಣ, ಊರ ಹೆಸರು?
ಕೆಂಪರಾಯನಹಟ್ಟಿ.
ಹಾಂ, ಕೆಂಪನಹಟ್ಟಿ. ಹಾಂ ಹಾಂ ಹಾಂ. ಪರಂಪರೆ ನಿಮ್ದು ಯಾವ ಎಷ್ಟು ವರ್ಷದಿಂದ?
ಅಲ್ಲಿ ನಮ್ಮದು 10 ವರ್ಷದಿಂದ ಸರ್.
10 ವರ್ಷದಿಂದ. ಹಾಂ ಹಾಂ ಹಾಂ. ಏನು ಹೆಸರಿಟ್ಟಿದ್ದೀರಾ ನಿಮಗೆ?
ಇದ ರಾಮು ಅಂತ.
ರಾಮು, ಚೆನ್ನಾಗಿದ್ದಾನೆ.
ಹ್ಞೂ
ಹಾಂ, ಅಲ್ಲೂ ಎರಡಲ್ಲು.
ಹ್ಞೂ ಹ್ಞೂ ಸರ್. ಅಲ್ಲಿ ಎರಡಲ್ಲು.
ಹಾಂ, ಏನು ಹೇಳ್ತೀರಾ ವ್ಯಾಪಾರ ಇಲ್ಲಿ?
ಇದು 1.5 ಹೇಳ್ತಾ ಇದ್ದೀವಿ ಸರ್.
ಒಂದೂವರೆ ಹೇಳ್ತಾ ಇದ್ದೀರಿ. ಯಾವತ್ತು ಬಂದು? ನೆನ್ನೆ ಬಂದ್ರಾ?
ನಿನ್ನೆ ಬಂದೆ ಸರ್.
ಕೇಳ್ತಾ ಇದ್ದಾರಾ?
ಕೇಳ್ತಾವ್ರೆ, 1.5 1.10 ಕೇಳ್ತಾವ್ರಿದ.
ಹಾಂ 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 ಹಾಂ.
ನಾವು 1.20 1.30 ಕಮ್ಮಿ ಕೊಡೋದು ಬೇಡ ಅಂತ.
ಹೌದೌದು, ಚೆನ್ನಾಗಿದೆ ಹೇಳ್ರಿ. ಹಾಂ, ಬಿತ್ತನೆ ಎಲ್ಲ ಎಷ್ಟು ವರ್ಷ ಮಾಡಿದ್ದಾನೆ ಅಲ್ಲೇ?
ಅಲ್ಲಿ ಒಂದು ಅಲ್ಲಿ ಬಿತ್ತನೆ ಇದು 10 ತಿಂಗಳೇ ಐತೆ ಸರ್ ತಂದಿದ್ದು ವರಿ.
ಹೌದಾ, ಬಿಟ್ಟಿದ್ದೀರಾ?
ಒಂದು 50 ಹಸಿ ಬಿಟ್ಟಿದ್ದೀವಿ ಅಷ್ಟೇ. ಹ್ಞೂ, ಹಂಗೆ ಅಲ್ಲಾಗದಲ್ಲೇ ಬಿಡಬಾರ್ದು ಅಂತೇಳಿ.
ಹಾಂ, ಅದೇ ಅದೇ. ಗುಣ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗೈತೆ ಸರ್, ಒಳ್ಳೆ ಬೀಡು.
ಹಾಂ, ಹೌದೌದು, ಚೆನ್ನಾಗಿದೆ, ಒಳ್ಳೆ ತಳಿ. ತಮ್ಮ ಮೊಬೈಲ್ ನಂಬರ್ ಹೇಳಿ ಸರಿ ಅಣ್ಣ.
ನಂಬರ್ ಗೊತ್ತಿಲ್ಲ ಸರ್.
ಹೌದಾ? ಹಾಂ, ಇರಲಿ ಬಿಡಿ. ನಿಮ್ಮ ಯಾವಣ್ಣ?
ಅದರ ಬರಲಿ ಇವೆಲ್ಲ ನನ್ನವೇ ಇಡಿ ಫೋಟೋ ತೆಗಿ ಚೆನ್ನಾಗಿ.
ನಿಮ್ಮ ಹೆಸರು ಹೇಳಿ?
ನಮ್ಮ ಹೆಸರು ಕುಮಾರ್ ಅಂದ್ಬಿಟ್ಟು, ನಮ್ಮದು ಕೊಪ್ಪ ಹೋಬಳಿ ಮಾರಂಗೆರೆ ಗ್ರಾಮ.
ಊರು? ಹಾಂ ಹಾಂ. ತೊಗೊಂಡ್ರ ಇವು?
ತಗೊಂಡಿರೋದು ಇವು 1.25 ಕೊಟ್ಟು ತಗೊಂಡಿದ್ದೀವಿ.
ಎಷ್ಟಾದ್ವು ಇವು? ಹೌದಾ?
ಅವು 1,05,000 ಕೊಟ್ಟು ತಗೊಂಡಿದ್ದೀವಿ
ಹಾಂ ಹಾಂ ಹಾಂ. ಇನ್ನು ಎಷ್ಟು ಬೇಕು ನಿಮಗೆ?
ಸರ್. ಇನ್ನೊಂದು ಜೋಡಿ ಆದರೆ ಊರಿಗೆ ಹೋಗ್ತೀವಿ.
ಹೊರಟ್ಬಿಡ್ತೀರಾ? ಹಾಂ ಹಾಂ ಹಾಂ. ವರ್ಷ ವರ್ಷ ಬರ್ತಾ ಇರ್ತೀರಾ ಇಲ್ಲಿ?
ಇಲ್ಲ, ಹೊಸ ಹೊಸ ಬರ್ತೀವಿ. ಸಿದ್ಧಗಂಗೆ ಮಠ ಇದೆ ಇಲ್ಲಿ.
ಅದೇ.
ಫ್ರೀಯಾಗಿ 24 ಗಂಟೆ ಫ್ರೀಯಾಗಿ ಊಟ ಕೊಡ್ತಾರೆ.
ಹಾಂ,
ಒಳ್ಳೆ ಸೌಲಭ್ಯ ಇದೆ, ಒಳ್ಳೆ ಕರೆಂಟು, ನೀರು ವ್ಯವಸ್ಥೆ ಎಲ್ಲ ಇದೆ.
ಹೌದೌದು.
ಒಳ್ಳೆ ಸೌಲಭ್ಯ ಇದೆ ಇಲ್ಲಿ.
ಇಲ್ಲಿ ಬರ್ಲಿಕ್ಕೆ ಎಲ್ಲರಿಗೂ ಖುಷಿ ಅಲ್ಲ?
ಎಲ್ರಿಗೂ ಖುಷಿ ಏನೋ ಸರ್, ವ್ಯವಸ್ಥೆ ಚೆನ್ನಾಗಿದೆ. ವ್ಯವಸ್ಥೆ ಚೆನ್ನಾಗಿರುತ್ತಾನೆ ಬರೋದು.
ಹೌದೌದು ಹೌದೌದು
ಈ ಸರ್ಕಾರ ಒಳ್ಳೆ ಕೆಲಸ ಮಾಡಿರ್ತಾನೆ ಓಟ್ ಹಾಕೋದು. ಈಗ ಕೆಟ್ಟ ಕೆಲಸ ಮಾಡ್ರೆ ಯಾರು ಓಟ್ ಹಾಕಲ್ಲ, ಕಾಲೆತ್ತಾರೆ.
ಹೌದೌದು. ಒಳ್ಳೇದು ಒಳ್ಳೇದು, ಚೆನ್ನಾಗಿದ್ದಾವೆ ಎಲ್ಲ. ಯಾವರವಣ? ಕೊಪ್ಪ. ಕಬ್ಬಡಿದ್ದಾವಾ?
ಹಾಂ, ಕಬಡ್ಡಿ ಸರ್ ಸರ್ 3.5 4 ಟನ್ನು.
ಹಾಂ, ಎಷ್ಟನ್ನು ಏರಿದ್ದೀರಾ? ಹೌದಾ?
ಹಾಂ,
ಹಾಂ ಹಾಂ ಹಾಂ. ಎಷ್ಟು ವರ್ಷದಿಂದ?
ನಾವು ಆಲೆ ಒಂದು 10-12 ತಿಂಗಳು ತವಿಂದ.
ಹಾಂ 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 ಹಾಂ. ಎಷ್ಟು ಹೇಳ್ತೀರಾ?
ಅವು 95,000 ಹೇಳ್ತಾವೆ ಸರ್.
95 ಹೇಳಿದ್ರಾ?
ಹಾಂ.
ಹಾಂ. ಯಾವ್ರವಣ ಇವು ಎತ್ತುಗಳು? ಸಾಸಲು ಈ ಕಡೆ. ಹಾಂ, ದೊಡ್ಡಬಳ್ಳಾಪುರ. ವ್ಯಾಪಾರ ಏನು ಹೇಳ್ತೀರಾ ನೀವು? 2.40?
ಅಣ್ಣ ಇವೆಷ್ಟಲ್ಲೋ?
ಆರಲ್ಲಿ ನಾಲ್ಕಲ್ಲ.
ಇನ್ನೂ ಎರಡಲ್ಲ? ಹಾಂ, ಎಷ್ಟು ಹೇಳ್ತೀರಾ ವ್ಯಾಪಾರ?
ಅವು 2.50
2.50 ಹೇಳ್ತೀರಾ? ಹಾಂ ಹಾಂ ಹಾಂ. ಅವು ಕರುಗಳು
ಅವು ಹುಡುಗನ
ನಿಮ್ಮವಾ? ನಿಮ್ಮದು ಸಾಸ್ಲೇನಾ?
ಸಾಕು.
ಒಂದೇನಾ? ಇವೆಷ್ಟು ಹೇಳ್ತೀರಣ್ಣ?
1.60.
1.60. ಅಲ್ಲಿ ಹಾಕಿದಾವಾ?
ಅದು ಹಾಕಿದೆ, ಅದು ಹಾಕಿದೆ.
ಒಂದು ಹಾಕಿದೆ, ಒಂದು ಹಾಕಿಲ್ಲ. ಹಾಂ ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ ಒಂದ್ಸರಿ?
ನಮ್ಮ ಮೊಬೈಲ್
ಮೊಬೈಲ್ ನಂಬರ್ ಇಲ್ವಾ? ಹಾಂ, ಯಾವ್ದು ಕಾರ್ಯ ಮಾಡೋರು ಇರಲಿ ಬಿಡಿ, ಇರಲಿ ಇರಲಿ. ಹಾಂ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9164753777.
ನಿಮ್ಮ ಹೆಸರು?
Murthy.
ಮೂರ್ತಿ. ಆಯ್ತು, ಯಾರು ಬೇಕು ಕರೆ ಮಾಡ್ತಾರೆ ನಿಮಗೆ. ಯಾವ ಅಣ್ಣ ಇವು? ಯಾವ ತಮ್ಮ ಇವು?
ಮಾಗಡಿ.
ಮಾಗಡಿವ? ಯಾರು ಅಣ್ಣ ಅವರವೆಲ್ಲ ಅವರವಾ?
ಇಲ್ಲ, ನಮ್ಮವೇ.
ಹಾಂ, ಅಣ್ಣ ಅವರು ಮಾತಾಡಿದ್ರಲ್ಲ.
ಇಲ್ಲ, ಅಲ್ಲ, ನೀವು ನಮ್ಮವು.
ಇವು ನಿಮ್ಮವ?
ಹ್ಞೂ, ನೆನ್ನೆ ಹಾಕೊಂಬಂದು ರಾತ್ರಿ.
ರಾತ್ರಿ ಬಂದ್ರಾ?
ರಾತ್ರಿ ಬಂದು.
ಹಾಂ ಅಣ್ಣ, ವ್ಯಾಪಾರ ಆದ್ವಾ?
ಇಲ್ಲ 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 ಇಲ್ಲ.
ಅಲ್ಲ, ಎಷ್ಟು ಕೊಟ್ರಿ?
ಒಂದ್ ಜೋಡಿ ಕೊಟ್ಟಿದ್ವಿ.
ಒಂದು ಜೋಡಿ ಅಷ್ಟೇ?
ಹ್ಞೂ.
ಹಾಂ ಹಾಂ. ಇವು ದೊಡ್ಡವು ಎಷ್ಟು ಎಷ್ಟು ಹೇಳ್ತೀರಿ ಇವಕ್ಕೆ?
ಅವು ಕೇಳ್ತಾರೆ ಓದ್ತಾರೆ. 3.27.
ಓ, ಭಾರಿ ಇದ್ದಾವೆ.
ಹ್ಞೂ.
ಹಾಂ, ಇವು ಎಷ್ಟು ಹೇಳಿದ್ರಿ?
ಎರಡೆರಡಲ್ಲು.
ಹಾಂ,
ಇವು 1,85,000.
2,20,000.
<laughs>
ಮಂಡ ತಿನ್ನಾಗ
ಬರ್ತಾ ಇದ್ದಾರೆ ವ್ಯಾಪಾರಸ್ಥರು, ಬಂದಿದ್ದಾರಲ್ವಾ?
ಬಂದು ಕೇಳ್ತಾರೆ ಓದ್ತಾರೆ.
ಕೇಳ್ತಾರೆ ಹೋಗ್ತಾರೆ.
ಕರುಗಳವು ಇಲ್ಲಿ.
ಇವೆಷ್ಟು ಹೇಳ್ತಾರಪ್ಪ?
ಅಣ್ಣ, ಇವು.
ನೀನು ಹೇಳ್ಬೇಡ ಬಿಡು, ನೀನು ಏನು ಹೇಳ್ತೀಯ? ಪಾಪ ಅವರು ಅವರಿಲ್ಲ ಅವರು. ಅಣ್ಣ, ಯಾವ್ರವು ಇವು? ಅಲ್ಲಿದ್ದಾರಾ? ಇರಪ್ಪ ಇರಪ್ಪ. <laughs> ಹಾಂ, ನಾವು ಬಂದು ಎಬ್ಬಿಸ್ತೀವಿ ಪಾಪ ಅವಕ್ಕೆ. ಬಾಣ ಮಧ್ಯೆ ಬಾಣ.
ಹಾಂ, ಇಟ್ಕೊಂಡ್ರೆ ನಿಮಗೂ ಏನೋ ಪಾಪ ನಿಮ್ಮ ಸಂತೋಷ ನೋಡ್ರಿ, ನಿಮ್ಮ ಫೋಟೋ ಎಂತ ಇಂಥ ಕಾಲ.
ಅಣ್ಣ, ತಮ್ಮ ಹೆಸರು ಹೇಳಿ.
ಬಸವಣ್ಣ.
ಬಸವಣ್ಣರು. ಯಾವೂರು?
ಅರಳಿ ಅರಳಿ ಗೊಲ್ಲಟ್ಟಿ.
ಅರಳಿ ಗೊಲ್ಲರಡ್ಡಿ ಅವರು. ಹಾಂ ಹಾಂ, ಭಾಳ ಚೆನ್ನಾಗಿ ಸಾಕಿದ್ದೀರಾ.
ಹಾಂ, ಸಾಕು.
ಹಾಂ, ಎಷ್ಟು ದಿನದಿಂದ ನಿಮ್ಮ ಮನೇಲಿದ್ದಾವೆ?
ಆಮೇಲೆ 6 ತಿಂಗಳಾಯ್ತು.
6 ತಿಂಗಳಿಂದ ಸಾಕಿದ್ದೀರಾ? ಹಾಂ ಹಾಂ, ಚೆನ್ನಾಗಿದ್ದಾವಣ್ಣ. ವ್ಯಾಪಾರ ಏನು ಹೇಳ್ತೀರಣ್ಣ?
3.5.
3.5. ಕೇಳ್ತಾ ಇದ್ದಾರಾ?
ಕೇಳ್ತಾವ್ರೆ.
ಎಲ್ಲಿವರೆಗೂ ಕೇಳಿದ್ರು?
2.5 ತನಕ ಕೇಳ್ತಾವ್ರೆ.
ಕೊಡಲಿಲ್ಲ. ಅದೇ ಅದೇ, ಚೆನ್ನಾಗಿದ್ದಾವೆ ನೋಡ್ರಿ. ಕೆಲಸನೂ ಮಾಡಿದ್ದೀರಾ?
ಹಾಂ, ಈಗ ಬೇಸಾಯ ಮಾಡಿದ್ವಿ.
ಹಾಂ, ಬೇಸಾಯ ಮಾಡಿದ್ದೀರಾ. ಶೋಕಿಗೂ ಆತವೆ.
ಹಾಂ, ಸೋಕಿದೆ.
ಯಾರು ಶೋಕಿಗೆ ತೊಗೊಂಡೋಗ್ಬೋದು ಇವನ್ನ.
ಹಾಂ.
ಹಾಂ, ನಿಮ್ಮ ಮೊಬೈಲ್ ನಂಬರು ಬೇಕಲ್ಲ? ನಿಮ್ಮ ಹುಡುಗ ಎಲ್ಲ ಹೋಗಿದ್ದಾರಾ? ಹಾಂ ಹಾಂ, ಅವು ಎತ್ತುಗಳು ಓರಿಗಳು ಅವು ನಿಮ್ಮವೇನಾ?
ಹಾಂ, ನಮ್ಮ.
ಇವೆಷ್ಟೆಲ್ಲಾಗವೆ?
ಅವು ಆರಲ್ಲ ನಾಲ್ಕಲ್ಲ.
ಇವು ಕೆಲ್ಸಕ್ಕ ಬಿತ್ತನೆಗ
ಕೆಲ್ಸಕ್ಕೂ ಇತ್ಲಾಗ ಬಿ ಓರಿಗೆ ಹಸಿ ಬಿಡಕ್ಕೆ.
ಎರಡಕ್ಕೂ ಆತವಾ? ಯಾರು ಇವ್ರದಾ? ಹಾಂ ಅಣ್ಣ, ನಿಮ್ದಣ್ಣ?
ಹಾಂ, ಹೇಳಣ್ಣ.
ಹಾಂ, ನಿಂತ್ಕೋಣ ಮಧ್ಯೆ.
ಹಾಂ, ಯಾಕಂತೆ?
ನಿಮ್ಮ ಹೆಸರು ಅಣ್ಣ?
ಹಾಂ
ಹರಿಪ್ರಸಾದ್.
ಹರಿಪ್ರಸಾದ್. ಊರು?
ಸಾದರಳ್ಳಿ ಗೊಲ್ರೆ.
ಹಾಂ ಹಾಂ ಹಾಂ. ಇವು ಬಿತ್ತನೆಗೂ ಆಗುತ್ತೆ,
ಹಾಂ
ಗೇಯಕ್ಕೆ
ಗೇಯಕ್ಕೂ ಆಗ್ತವ? ಎರಡಕ್ಕೂ ಮಾಡ್ತಿದ್ದೀರಾ?
ಹಾಂ,
ಹಾಂ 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 ಹಾಂ. ಯಾಕೆಂದ್ರೆ ಇವು <laughs> ಇದು ಮಾಡೋದು ಕಷ್ಟ ಬಿತ್ತನೆ ಕೆಲಸಕ್ಕೆ ಮಾಡ್ತಿದ್ದೀರಾ?
ಇಲ್ಲ, ಕೆಲಸ ಮಾಡ್ತೇವೆ.
ಹಾಂ ಹಾಂ ಹಾಂ.
ಹಾಂ,
ಅದೇನೋ ಮಾಡ್ಕೊಬಿಟ್ಟದೆ.
ಇಲ್ಲ, ಕೋಡ್ ಇದು ಆದ್ಬಿಟ್ಟೈತೆ ಟೆಂಪಲ್
ಹಂಗಾರೆ ವಿಡಿಯೋ ಮಾಡ್ತೀಯನ?
ಹೌದಾ? ಎಷ್ಟೆಲ್ಲಾಗವ ಈಗ?
ನಾಲ್ಕಲ್ಲು.
ಹಾಂ ಹಾಂ. ಏನು ಹೇಳ್ತೀರಿ ವ್ಯಾಪಾರ?
ಹಾಂ,
2.20, 2.5 ಹೇಳ್ತೀವಿ.
ಎರಡು. ಹಾಂ ಹಾಂ ಹಾಂ.
2.20ಕ್ಕೆ ಬಂದ್ರೆ
ಎರಡು ಬಂದರೆ ಬಿಡ್ತೀರಾ?
ಫೋನ್ ಹಾಕು ಆಮೇಲೆ.
ಹಾಂ ಹಾಂ ಹಾಂ. ಎರಡೂ ಬಿತ್ತನೆ ಮಾಡ್ತೀರಾ ಎರಡರದೂ?
ಎರಡು ಬಿತ್ತು.
ಹಾಂ ಹಾಂ. ಅವ್ರ ಹಸುನವ್ರು ಯಾವ್ದು ಬೇಕು ಅಂದರೆ ಅದು ಬಿಟ್ಕೊಳ್ತೀರಾ? ಹಾಂ, ಏನು ಚಾರ್ಜ್ ಮಾಡ್ತೀರಾ ಒಂದು ಹಸುಗೆ?
300.
300 ರೂಪಾಯಿ. ಹಾಂ.
ಹಾಂ ಹಾಂ,
ತಮ್ಮ ಮೊಬೈಲ್ ನಂಬರ್ ಸರ್ ಹೇಳಿ.
7259242511 11.
11. ಹಾಂ, ಆಯ್ತಣ್ಣ, ಖುಷಿ ಆಯಿತು. ಚೆನ್ನಾಗಿ ಸಾಕ್ತೀರಾ ನೋಡಿ. ಇವು ಅಷ್ಟೇ, ಅದು ಅಷ್ಟೇ, ಹೆಂಗೆ ಎಷ್ಟು ಚೆನ್ನಾಗಿದ್ದಾವೆ ಈ ವರ್ಷ. ನಿಮ್ದು ಯಾವೂರು?
ಮಧುಗಿರಿ.
ಮಧುಗಿರಿ. ಕೊಳ್ಳಿ ತಗೊಂಡು ಬಂದಿದ್ದೀರಾ ನೋಡೋಕ್ಕೆ?
ಅಲ್ಲ, ಸುಮ್ಮನೆ ನೋಡ್ಕಣ.
ಹಾಂ ಹಾಂ ಹಾಂ. ಹೇಗೆ ಸೇರಿದೆ ಅನಿಸುತ್ತೆ?
ನಾವು ಹಿಂದೆ ರೈತರು ಸ್ವಾಮಿ, ನಾವು ಈ ದನ ಇರಲಿಲ್ಲ,
ಚೆನ್ನಾಗಿ ಸೇರಿದೆಯಲ್ಲ ಈ ವರ್ಷ? ಹಾಂ ಹಾಂ.
ಚೆನ್ನಾಗಿ ಸರಿ.
ಎಲ್ಲ ಬಡ್ಕಲ್ ದನಗಳು ಕಟ್ಕೊಂಡು ನಾವು ಬೇಸಾಯ ಮಾಡ್ತೀವಿ ಸ್ವಾಮಿ ಆಗಿನ ಕಾಲ.
ಆವಾಗ ಹಾಂ, ಇವಾಗ ಹೆಂಗಿದೆ ನೋಡ್ರಿ.
ನೋಡಿ ಸರ್, ಅಂಥದ್ದೊಂದು ದನ ಈ ಅಂಥದ್ದು ಈ ಬಡ್ಕಲ್ ದನನೇ ಇರೋದಿಲ್ಲ.
ಹೌದೌದು, ಅಷ್ಟು ಚೆನ್ನಾಗಿ ಸಾಕ್ತಾರೆ ಈಗ.
ಅವಾಗ ಎಲ್ಲ ಬೇಸಾಯ.
ಹಾಂ, ಅಣ್ಣ, ಯಾವ್ರವಣ್ಣ ಇವು? ಯಾವ್ರವು? ಅಲ್ಲಿದ್ದಾರಾ? ಏನು ಒಂಟಿ ಇದೆಯಾ ಇದು?
ಹಾಂ, ಒಂಟಿ.
ಹಾಂ ಹಾಂ ಹಾಂ. ಎಷ್ಟು ಹೇಳ್ತೀರಣ್ಣ ಇವು?
ಇದಕ್ಕೆ 65,000 ಹೇಳ್ತೀವಿ.
ಹಾಂ, ಎಷ್ಟು ಕೇಳ್ದವ್ರೆ?
50,000, 55,000 ಕೇಳ್ತಾರೆ.
ಹಾಂ, ಅದೇ ಅದೇ.
ನಾವು 60,000 ಕಮ್ಮಿ ಕೊಡೋದಿಲ್ಲ.
ಮೈ ತೊಳಿತಾ ಇದ್ದಾರೆ. ಇಲ್ಲಿಗೆಲ್ಲ ಏನು ನೀರಿಗೆಲ್ಲ ಏನು ತೊಂದರೆ ಇಲ್ಲ?
ಹಾಂ, ನೀರೇನು ಸೌಕರ್ಯ ಐತೆ ಯಜಮಾನ್ರೆ.
ಹಾಂ, ಚೆನ್ನಾಗಿದೆ ಎಲ್ಲ ಕಡೆನೂ.
ಹಾಂ, ಚೆನ್ನಾಗಿದೆ.
ಹೌದು ಹೌದು. ವ್ಯಾಪಾರ ಆದವಣ್ಣ ನಿಮ್ಮವು? ಇನ್ನೂ ಆಗಿಲ್ಲ. ಇವು ಎಷ್ಟು ಹೇಳ್ತೀರಾ ನೀವು?
1.30.
1.30. ಎಷ್ಟು ಮಾರಿದ್ರಿ?
ಇವತ್ತು ಎರಡು ಜೊತೆ ಕೊಟ್ಟಿದ್ದೀನಿ.
ಎರಡು ಜೊತೆ ಕೊಟ್ರಿ?
ಹಾಂ, ಎರಡು ಜೊತೆ ಕೊಟ್ಟಿದ್ದೀನಿ.
ಹಾಂ, ಮೊನ್ನೆ ಹೇಳಿದ್ರಲ್ಲ.
ಹಾಂ,
ಇವು ಎಷ್ಟು ಹೇಳಿದ್ರಿ?
ಇವು 95.
ಎಷ್ಟು ಕೇಳ್ದವ್ರೆ?
ಇವೆಲ್ಲವ 80, 80ರೊಳಗೆ ಕೇಳ್ತಾವ್ರೆ.
ಹಾಂ ಹಾಂ ಹಾಂ, ಕೇಳ್ದವ್ರೆ. ಪರವಾಗಿಲ್ಲ, ವ್ಯಾಪಾರ ನಡೀತಾ ಇದೆಯಲ್ಲ?
ವ್ಯಾಪಾರ ಸುಮಾರು ಪರವಾಗಿಲ್ಲ, ಸುಮಾರು ನಡೀತಾ ಐತೆ.
ಹಾಂ, ಹೌದೌದು. ಅಣ್ಣ, ವ್ಯಾಪಾರ ಆದ್ವಾ? ವ್ಯಾಪಾರ ಆದವಪ್ಪ ನಿಮ್ಮವು? ಇನ್ನೆಲ್ಲ ಇವು ಎಷ್ಟು ಹೇಳ್ತೀರಿ ಇವು? 1.25 ಹೇಳ್ತೀರಾ? ವ್ಯಾಪಾರ ಆದ್ವಾ?
ಇಲ್ಲ ಸರ್, ನೋಡ್ತಾವ್ರೆ.
ನೋಡ್ತಾವ್ರಾ? ಎಷ್ಟು ಕೇಳ್ತಾವ್ರೆ?
ಇನ್ನ ನೋಡ್ತಾವ್ರೆ.
ನೋಡ್ತಾವ್ರಾ? ಹಾಂ, ಬನ್ನಿ ಯಾರಾದರೂ ಇಲ್ಲಿ ಹಸುಗಳ ಹತ್ರ ಬನ್ನಿ.
ಬಾರ ಬಾರ.
ನಿಮ್ಮ ಹೆಸರು ಹೇಳಣ್ಣ?
ಮಾಲಿಕಾಯ ಅಂತ.
ಮಲ್ಲಿಂಗಯ್ಯರ. ಊರು?
ಊರು ಕುಂಕುಮನಹಳ್ಳಿ.
ಕುಂಕುಮನಹಳ್ಳಿ.
ಹಾಂ,
ಹಸುಗಳು ಎಷ್ಟನೇ ಸೋಲು?
ಇವು ಮೂರನೇ ಸೂಲು.
3 ಸೋಲಾಗವ? ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ?
ಹಾಂ, ಮಾಡಿದ್ದೀವಿ.
ಇದರಲ್ಲೇ ಕೆಲಸ ಮಾಡೋದು ನೀವು?
ಹಾಂ,
ಹಾಂ, ಓರೆ ಏನು ಕಟ್ಟಲ್ಲ?
ಓರಿನೂ ಕಟ್ಟಿದ್ದೀವಿ, ಅಲ್ಲೊಂದು ಜೊತೆ ಓರಿ.
ಹಾಂ ಹಾಂ ಹಾಂ. ಇವು ಹಾಂ, ಇವೇನು ಹಸುಗಳಿಗೆ ಎಷ್ಟು ಹೇಳ್ತೀರಾ?
1.10 ಹೇಳ್ತೀವಿ.
1.10 ಹೇಳ್ತೀರಾ? ಎಷ್ಟು ಕೇಳ್ತಾವ್ರೆ?
ಹಿಂಗೆ 80, 85.
ಜಾತ್ರೆ ಫುಲ್ ಸೇರಿದೆಯಲ್ಲ?
ಹಾಂ ಸರಿ.
ಹಾಂ, ಹೋದ ವರ್ಷಕ್ಕಿಂತ ಜಾಸ್ತಿ ಸೇರಿದೆ ಈ ವರ್ಷ.
ಹಾಂ, ಜಾಸ್ತಿ.
ಹೌದೌದು, ಆ ಕಡೆ ಅಲ್ಲಿ ಕೆರೆ ಹತ್ರ ಹೋಗ್ಬಿಟ್ಟದೆ.
ಜಾಸ್ತಿ.
ಹಾಂ, ಕಟ್ಟೆ ತನಕ ಹೋಗಿದೆ. ಹೌದು, ಒಳ್ಳೇದು ಒಳ್ಳೇದು. ಇವು ಎಷ್ಟು ಹೇಳ್ತೀವಪ್ಪ?
ಒಂದು ಹೊತ್ತು.
ಅಲ್ಲಿ ಹಾಕಿದಾವ?
ಒಂದು ಹಾಕಿದ.
ಹಾಕಿದಾವ? ಹಾಂ ಹಾಂ, ಇನ್ನೂ ಅಲ್ಲಿ ಹಾಕಿಲ್ಲ. ಒಂದು ಹೊತ್ತು ಹೇಳ್ತೀರಾ? ಇವು ಎಷ್ಟು ಕೇಳ್ದವ್ರೆ?
ಇವು ಒಂದು 85 90 ಕೇಳ್ತಾರೆ.
ಹಾಂ ಹಾಂ ಹಾಂ, ಒಂದು ಇವತ್ತು ಪಿಕಪ್ ಆಗುತ್ತೆ ಹೇಳ್ರಿ ವ್ಯಾಪಾರ. ಹಾಂ, ಇವತ್ತು ಫುಲ್ ಆಗಿದೆಯಲ್ಲ, ಎಲ್ಲ ಇದು ಮಾಡ್ತಾರೆ. ನಿಮ್ದು ಯಾವ್ದು ಮೊಬೈಲ್ ನಂಬರ್ ಹೇಳ್ತೀರಾ?
ಕಳಿ sir.
ಹಾಂ, ಹೇಳಿ, ಜೋರಾಗಿ ಹೇಳಿ.
720 72044 69620.
ಏ ತಾಡ್ರಲ್ಲ ಫೋನ್ ನಂಬರ್ ಹೇಳಿ ಸರ್.
ಹಾಂ, ಆಯ್ತಣ್ಣ, ಯಾರು ಬೇಕು ಅಂತ ಕರೆ ಮಾಡ್ತಾರೆ. ಇವೆಷ್ಟು?
ಇವು 1.5 ಹೇಳ್ತೀವಿ ಸರ್.
1.5 ಹೇಳ್ತೀರಾ? ಅಲ್ಲೂ ನಾಲ್ಕಲ್ಲ, ಎರಡಲ್ಲು.
ಅಲ್ಲ, ಎರಡಲ್ಲ.
ಹಾಂ
ಇಲ್ಲ ಅವ್ರೆ ಯಾರ ನಮ್ಮೂರವೇ.
ಹಾಂ, ಒಟ್ಟಿಗೆ ಎಷ್ಟು ಜೊತೆ ಇದ್ದಾವೆ ನಿಮ್ಮವು?
ನಮ್ಮ ಒಂದು 10-12 ಜೊತೆ ಸರ್.
10-12 ಜೊತೆ ಇದ್ದಾವೆ. ಹಾಂ, ವ್ಯಾಪಾರ ನಿಮ್ಮದು?
ಹಾಂ, ವ್ಯಾಪಾರ.
ನಿಮ್ಮದು ಮೊಬೈಲ್ ನಂಬರ್ ಹೇಳಿ.
ಸರ್ ಒಂದೇ.
ಎಲ್ಲ ಒಂದೇ ಅಲ್ವಾ?
ಎಲ್ಲ ಒಂದೇ ಸರ್, ನಮ್ದೆಲ್ಲ ಒಂದೇ.
ಹಾಂ, ಯಾರು ಬೇಕು ಅಂತ ಕರೆ ಮಾಡ್ತಾರೆ ಬಿಡಿ ಹಂಗಾರೆ.